ನಮ್ಮ ಮಲೆನಾಡಿನ ಒಂದು ಸ್ಪೆಷಲ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಮಲೆನಾಡು ಭಾಷೆಯಲ್ಲಿ ಇದನ್ನು ದಡ್ಲಿಕಾಯಿ ಸಿಯ್ಯ ಅಂತ ಹೇಳ್ತಾರೆ. ಈ ದಡ್ಲಿಕಾಯಿನ ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾಲ್ಕು ಭಾಗ ಮಾಡಿಕೊಂಡು ಸಿಪ್ಪೆ ತಕ್ಕೊಳ್ಳಿ. ಮೇಲ್ಗಡೆದು ತಿರುಳು ಒಂದು ಕಡೆ, ಸಿಪ್ಪೆ ಒಂದು ಕಡೆ. ಇವಾಗ ಸಿಪ್ಪೆನ ಮಾತ್ರ ತುರಿದ್ಬಿಟ್ಟು ಆ ಹಣ್ಣಿನ ತಿರುಳನ್ನು ಮಾತ್ರ ಸಪ್ರೇಟ್ ಮಾಡ್ಕೋಬೇಕು. ಸಿಪ್ಪೆನ ಸಣ್ಣದಾಗಿ ತುರಿದ ನಂತರ ಆ ತಿರುಳಿನ ರಸವನ್ನು ಸ್ವಲ್ಪ ತಕ್ಕೋಬೇಕು ನಾವು. ತಿರುಳಿನ ರಸ ಎಲ್ಲ ತೆಗ್ದಾದ್ಮೇಲೆ ಅದರಲ್ಲಿ ಬೀಜ ಏನಿರುತ್ತೆ ಅದನ್ನೆಲ್ಲ ಸಪ್ರೇಟಾಗಿ ಮಾಡಬೇಕು. ಆನಂತರ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ತುರಿದಿರುವಂಥ ದಡ್ಲಿಕಾಯಿ ಸಿಪ್ಪೆನ ಹಾಕಬೇಕು. ನಿಮಗೆ ರುಚಿಗೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು, ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ಡ್ರೈ ಆದಮೇಲೆ ನೀವು ಜಾಗ್ರಿನ ಹಾಕ್ಬೋದು. 1 ಕಪ್ ಜಾಗ್ರಿನ ಹಾಕಿದ್ಮೇಲೆ ಅದನ್ನು ಕ್ಲೀನಾಗಿ ಕುದಿಯೋಕೆ ಬಿಡಬೇಕು. ಸ್ವಲ್ಪ ಕುದ್ದಿ ಕುದ್ದಿ ನೀರು ಸ್ವಲ್ಪ ಡ್ರೈ ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು ನಾವು. ಆಮೇಲೆ ಖಾರದ ಪುಡಿನ ಆ್ಯಡ್ ಮಾಡಬೇಕು. ಖಾರದ ಪುಡಿ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು. ಆನಂತರ ಅದು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಮೊಸರನ್ನ ಜೊತೆಗೆ ಹಾಕ್ಕೊಂಡು ತಿಂದರೆ ಆಹಾ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. Thank you.